ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲಲ್ಲಿ ನಾನು ನಿಮ್ಮ ಸುನೀತಾ ಮಾತನಾಡುವುದು ಹಾಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ವೀಕ್ಷಕರೇ. ನಿಮಗಾಗಿ ನಾವು ಕೆಲಸದ ನಿಮಿತ್ತ ಒಂದು ಜಾಗಕ್ಕೆ ಹೋಗ್ತೇವೆ. ಮನೆ ಹತ್ತಿರದಲ್ಲೇ ಇರುವ ಒಂದು ದೇವಸ್ಥಾನವನ್ನು ಭೇಟಿ ಮಾಡೋಣ ಅಂತ ನಾವು ಹೋದಾಗ ನಮಗೆ ಅನ್ನಿಸ್ತು, ನಿಮಗೂ ಈ ದೇವಸ್ಥಾನವನ್ನು ತೋರಿಸಬೇಕು ಅಂತ ಮನಸ್ಸಾಯಿತು. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ರಸ್ತೆಯ ಎರಡೂ ಬದಿಗಳಲ್ಲಿರ್ತಕ್ಕಂಥ ಒಳ್ಳೆಯ ಗಿಡ ಮರಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೂವಿನಿಂದ ಕಂಗೊಳಿಸ್ತಾ ಇತ್ತು. ಮರದಲ್ಲಿ ಒಂದು ಎಲೆ ಇಲ್ಲವಾದರೂ ಸಹ ಅದರ ಹೂವುಗಳು ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬನ್ನಿ ವೀಕ್ಷಕರೇ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಯಾವುದೋ ಒಂದು ಒಳ್ಳೆಯ ಪ್ಲೇಸಿಗೆ ನಾವು ಹೋದಾಗೆ ಕಾಣಿಸುತ್ತಿದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡಿ. ರಸ್ತೆಯ ಮಧ್ಯದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ವಿಶೇಷತೆ ಏನು ಅಂತಂದರೆ, ಒಂದೇ ರಸ್ತೆಯಲ್ಲೇ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಈ ದೇವಸ್ಥಾನಕ್ಕೆ ಅವರು ಯಾವುದೇ ರೀತಿಯ ಡಿಸ್ಟರ್ಬ್ ಮಾಡದೆ ಆ ದೇವಸ್ಥಾನವನ್ನು ಹಾಗೆ ಉಳಿಸ್ಕೊಂಡು ಸಾರ್ವಜನಿಕರ ದರ್ಶನಕ್ಕಾಗಿ ಪೂಜಾ ಪುನಸ್ಕಾರಗಳನ್ನು ನಡೆಸ್ತಾರೆ ಇಲ್ಲಿ. ಇದರ ಇತಿಹಾಸದ ಬಗ್ಗೆ ಇನ್ನೊಂದು ದಿನ ವಿಡಿಯೋ ಮಾಡ್ತೇನೆ. ಕಾರಣ ನಾವು ಹೋದ ಟೈಮಲ್ಲಿ ಯಾರೂ ಇರಲಿಲ್ಲ ದೇವಸ್ಥಾನದಲ್ಲಿ. ಹಾಗಾಗಿ ಮುಂದೆ ಒಂದು ದಿನ ವಿಡಿಯೋ ಮಾಡುತ್ತೇನೆ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನಿವತ್ತೊಂದು ಪ್ಲೇಸಿಗೆ ಬಂದೆ. ಇಲ್ಲಿ ಎರಡು ದಾರಿ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಕಾಣಿಸ್ತಾ ಇರ್ಬೋದು, ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ ಅಂತ ಹೇಳಿ. ತುಂಬ ಖುಷಿ ಆಗ್ತಾಯಿತ್ತು ನೋಡಿ, ತುಂಬ ಅದ್ಭುತವಾಗಿದೆ ಅನ್ನಿಸ್ತು. ಎರಡು ರೋಡ್ ಮಧ್ಯದಲ್ಲಿ ಇದು ಬಂದಿರೋದ್ರಿಂದ ನಿಮ್ಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಾಣಿಸ್ತಾ ಇರ್ಬೋದು, ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ.
ಬನ್ನಿ ವೀಕ್ಷಕರೇ, ಶ್ರೀ ಮಲ್ಲಿಕಾರ್ಜುನ ದೇವರ ದರ್ಶನವನ್ನು ಮಾಡೋಣ. ಮಲ್ಲಿಕಾರ್ಜುನ ಸ್ವಾಮಿ ದೇವರಲ್ಲಿ ಈಶ್ವರನ ಲಿಂಗ ರೂಪದಲ್ಲಿ ಇಲ್ಲಿ ಪೂಜೆ ಮಾಡಲಾಗುತ್ತದೆ ಹಾಗೂ ಗಣಪತಿ ಮತ್ತು ದೇವಿಯ ವಿಗ್ರಹ ಸಹ ಸ್ಥಾಪನೆ ಮಾಡಲಾಗಿದೆ ಇದರಲ್ಲಿ. ಇದರ ಒಂದು ಹಿಸ್ಟ್ರಿ ಏನಿದೆ ಅದರ ಬಗ್ಗೆ ಮುಂದೊಂದು ದಿನ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅದು ತುಂಬ ಚಿಕ್ಕದಾದರೂ ಕೂಡ ಚೊಕ್ಕವಾಗಿ ನೀಟಾಗಿ ಮಾಡ್ಕೊಂಡಿದ್ದಾರೆ. ವಾರ್ಷಿಕೋತ್ಸವ ಮೊನ್ನೆ ಮುಗೀತು, ನಾನು ಅದನ್ನು ಮಿಸ್ ಮಾಡಿಕೊಂಡೆ. ಆದರೆ ರಸ್ತೆಯ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಈ ದೇವಸ್ಥಾನವನ್ನು ಯಾವುದೇ ರೀತಿಯಲ್ಲೂ ವಿಘ್ನಗಳಾಗದೆ ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ತುಂಬ ಅದ್ಭುತವಾಗಿ ಬಂದಿದೆ. ಬನ್ನಿ ನಾವು ಮಲ್ಲಿಕಾರ್ಜುನಿಗೆ ಹೂವನ್ನು ಅರ್ಪಿಸೋಣ ಹಾಗೂ ಮಂಗಳಾರತಿಯನ್ನು ನೋಡೋಣ ವೀಕ್ಷಕರೇ. ಈ ಹೂವು ಶಿವನ ಮುಡಿಗೆ ಏರಲಿ ಅಂತ ನಮ್ಮ ಆಸೆ. ಬನ್ನಿ ಹೋಗೋಣ, ಮಲ್ಲಿಕಾರ್ಜುನನಿಗೆ ಹೂವಿನ ಒಂದು ಪೂಜೆಯನ್ನು ಮಾಡಲಿಕ್ಕೆ ಹೇಳೋಣ. ನೋಡಿ, ಈಗ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಮೂರ್ತಿನ ನೀವು ನೋಡ್ಬೋದು. ಲಿಂಗ ಸ್ವರೂಪದಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನನನ್ನು ನಾವು ಇಲ್ಲಿ ದರ್ಶನ ಮಾಡ್ತಿದ್ದೇವೆ. ಬನ್ನಿ ನೋಡ್ತಾ ಹೋಗೋಣ ಮುಂದೆ ಪೂಜೆಯ ಆರತಿ, ಮಂಗಳಾರತಿ ಎಲ್ಲ. ಈ ಲಿಂಗ ಸ್ವರೂಪಿಯಾದ ಮಲ್ಲಿಕಾರ್ಜುನನ ಲಿಂಗವನ್ನು ದರ್ಶನ ಮಾಡುವಾಗ ನನಗೆ ತುಂಬ ಖುಷಿಯಾಯಿತು. ನಿಮ್ಮೆಲ್ಲರಿಗೂ ಪ್ರಾರ್ಥನೆಯನ್ನು ಇಲ್ಲಿ ಸಲ್ಲಿಸಿದ್ದೇನೆ ವೀಕ್ಷಕರೇ. ಹಾಗೂ ನಮ್ಮ ವೈಟಿ ಕುಟುಂಬದವರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬೇಡಿಕೊಂಡೆ. ನೋಡಿ, ಆರತಿ ಆಗ್ತಾಯಿದೆ. ಆರತಿ ಆಗುವ ಸಮಯದಲ್ಲಿ ನಾನು ದೇವರನ್ನು ದಿಟ್ಟಿಸಿ ನೋಡಿದಾಗ ಹೇಳ್ತಾರೆ ದಿಟ್ಟಿಸಿ ನೋಡಬಾರ್ದು ಅಂತ, ಆದರೆ ಮನಸ್ಸು ಎಷ್ಟು ಖುಷಿ ಕೊಡ್ತಾಯಿತ್ತು ಅಂದರೆ ಲಿಂಗ ಸ್ವರೂಪಿಯಾದ ಮಲ್ಲಿಕಾರ್ಜುನನ ದರ್ಶನ ಮಾಡ್ತಾನೇ ಇರೋಣ ಅಂತ ಅನ್ನಿಸ್ತಾ ಇತ್ತು. ಹೇಗೆ ಹೊಳಪಿನಿಂದ ಕೂಡಿತ್ತು ಆ ಲಿಂಗ ಅಂತ ಹೇಳಿದರೆ ನಾನು ನಿಮಗೆ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಿಮಗೆ ಅಷ್ಟು ಒಂದು ಹೊಳಪಿನಿಂದ ಕೂಡಿರ್ತಕ್ಕಂಥ ಮಲ್ಲಿಕಾರ್ಜುನನ ದರ್ಶನವನ್ನು ನಾನು ಮಾಡಿದೆ. ಹಾಗೂ ನಿಮಗೂ ಕೂಡ ನಾನು ವಿಡಿಯೋದಲ್ಲಿ ತೋರಿಸಬೇಕು ಅಂತ ಝೂಮ್ ಮಾಡಿ ನಿಮಗೆ ತೋರಿಸ್ತಿದ್ದೇನೆ ವೀಕ್ಷಕರೇ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಮಲ್ಲಿಕಾರ್ಜುನನಿಗೆ ಎದುರಾಗಿ ನಮ್ಮ ಬಸವನ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದಾರೆ. ಅದರ ಕೆತ್ತನೆ ಕೆಲಸ ಅಂತೂ ನಿಜವಾಗ್ಲೂ ಕಣ್ಣಿಗೆ ಆನಂದವನ್ನು ಕೊಡ್ತಕ್ಕಂಥ ಒಂದು ಕೆತ್ತನೆ ಕೆಲಸವನ್ನು ಈ ವಿಗ್ರಹದ ಮೇಲೆ ಮೂಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ಈ ನಂದಿ ವಿಗ್ರಹ ಅಂತೂ. ಬಸವನ ವಿಗ್ರಹನ ದರ್ಶನ ಮಾಡಿದಾಗ ನಮಗೆ ಯಾವಾಗಲೂ ನೆನಪು ಬರೋದು ಶಿವನ ಒಂದು ಲಿಂಗ ಸ್ವರೂಪಿಯಾದ ನಮ್ಮ ದೇವರ ದರ್ಶನ ಮಾಡಲಿಕ್ಕೆ ಮನಸ್ಸಾಗುವಂಥದ್ದು. ಹಾಗೆ ನಮ್ಮ ಬಸವನ ಎರಡು ಕೊಂಬುಗಳ ಮಧ್ಯದಲ್ಲಿ ನೋಡ್ತಕ್ಕಂಥ ನಮ್ಮ ಲಿಂಗ ಸ್ವರೂಪವಾದ ಪರಮೇಶ್ವರನ ದರ್ಶನ ಮಾಡಿದಾಗ ನಾವು ಕೇಳ್ಕೊಂಡಿದ್ದು ಆಗತ್ತೆ ಅನ್ನೋದು ಪ್ರತೀತಿ ನಮ್ಮ ಜನಮನದಲ್ಲಿ ಇದೆ. ಹಾಗಾಗಿ ನಿಮಗೆ ಈ ರೀತಿಯ ಒಂದು ದೃಶ್ಯಾವಳಿಗಳನ್ನು ನಾನು ತಂದಿದ್ದೇನೆ. ಎರಡು ಕೊಂಬುಗಳ ಮಧ್ಯೆ ಅಂದರೆ ಬಸವನ ಎರಡು ಕೊಂಬುಗಳ ಮಧ್ಯೆ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನವನ್ನು ನಿಮಗೆ ಮಾಡಿಸಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ನೀವು ನೋಡಿ ಈ ದರ್ಶನವನ್ನು ಮಾಡಿ ಮಲ್ಲಿಕಾರ್ಜುನನಿಗೆ ನಿಮ್ಮ ನಮಸ್ಕಾರಗಳನ್ನು ತಿಳಿಸಿ ಅಂತ ಕೇಳ್ಕೊಳ್ತೇನೆ ವೀಕ್ಷಕರೇ. ಹೇಗಿದೆ ನಾನು ಈ ವಿಡಿಯೋ ಮಾಡಿರುವುದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ವೀಕ್ಷಕರೇ, ಮಲ್ಲಿಕಾರ್ಜುನನ ಮಂಗಳಾರತಿಯನ್ನು ನೋಡೋಣ, ಕಣ್ತುಂಬಿಸಿಕೊಳ್ಳೋಣ. ಮಹಾಮಂಗಳಾರತಿ ಆಗ್ತಾ ಇದೆ. ದೇಶದ ಜನತೆಗೆ, ದೇಶಕ್ಕೆ ಹಾಗೂ ನನ್ನ ವೈಟಿ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ನಿಟ್ಟಿನಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ ಮಲ್ಲಿಕಾರ್ಜುನ ಸ್ವಾಮಿಗಳ ಹತ್ತಿರ. ಬನ್ನಿ, ಮಹಾಮಂಗಳಾರತಿಯನ್ನು ತಗೊಳ್ಳೋಣ ನಾವು. ಜೊತೆಗೆ ತೀರ್ಥ ಪ್ರಸಾದವನ್ನು ಸಹ ಸ್ವೀಕರಿಸೋಣ. ಬನ್ನಿ ವೀಕ್ಷಕರೇ, ದೇವರಿಗೆ ಒಂದು ಪ್ರದಕ್ಷಿಣೆ ಮಾಡಿ ಬರೋಣ. ಎಷ್ಟು ಚಿಕ್ಕದಾಗಿ ಚೊಕ್ಕವಾಗಿ ಕಟ್ಟಿದ್ದಾರೆ ಅಂತಂದರೆ ಪ್ರದಕ್ಷಿಣೆ ಮಾಡಲು ಸಹ ಒಳಗಿನಿಂದಲೇ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇಲ್ಲಿ ಬಿಲ್ವಪತ್ರೆ ಗಿಡಗಳನ್ನು ನೆಟ್ಟಿದ್ದಾರೆ, ತುಳಸಿ ಗಿಡಗಳನ್ನು ನೆಟ್ಟಿದ್ದಾರೆ. ಈ ಒಂದು ಮಲ್ಲಿಕಾರ್ಜುನನಿಗೆ ಪ್ರದಕ್ಷಿಣೆ ಬರಲಿಕ್ಕೆ ಮಾಡಿರ್ತಕ್ಕಂಥ ವ್ಯವಸ್ಥೆ ತುಂಬ ಅದ್ಭುತವಾಗಿದೆ ಅನ್ನಿಸ್ತು ನನಗೆ. ಈ ಒಂದು ಅದ್ಭುತವಾದ ದೃಶ್ಯವನ್ನು ನಿಮಗೆ ತೋರಿಸ್ಬೇಕು ಅಂತ ನಾನು ಈ ವಿಡಿಯೋ ಮಾಡಿದೆ ವೀಕ್ಷಕರೇ. ಈ ಒಂದು ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನ ಇರುವುದು ಯಲಹಂಕದಲ್ಲಿ. ದಯವಿಟ್ಟು ಎಲ್ಲರೂ ಬಂದು ಈ ದೇವರ ದರ್ಶನವನ್ನು ಮಾಡಿ.
ಹೊರಗಿನಿಂದ ನಾನು ತೆಗೆದಿರ್ತಕ್ಕಂಥ ವಿಡಿಯೋ ಇದು. ಇದು ದೇವಸ್ಥಾನದ ಹಿಂಭಾಗದಲ್ಲಿ ತೆಗೆದಿರ್ತಕ್ಕಂಥ ವಿಡಿಯೋ. ಇದಕ್ಕೆ ಸಹ ನಾವು ಪ್ರದಕ್ಷಿಣೆ ಬರ್ಬೋದು. ಹೊರಗಡೆಯಿಂದ ಸಹ ನಾವು ಮಲ್ಲಿಕಾರ್ಜುನನಿಗೆ ಪ್ರದಕ್ಷಿಣೆ ಬರಬಹುದು. ಇಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ರಸ್ತೆ ಎರಡು ಭಾಗದಲ್ಲಿ ದೊಡ್ಡ ದೊಡ್ಡ ಮರಗಳಿದೆ ಮತ್ತು ಹೂಗಳಿಂದ ಕಂಗೊಳಿಸ್ತಾ ಇತ್ತು. ಅದರ ಮಧ್ಯದಲ್ಲಿರ್ತಕ್ಕಂಥ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ನೋಡಲಿಕ್ಕೆ ಒಂದು ಅದ್ಭುತವಾದ ದೃಶ್ಯ ವೀಕ್ಷಕರೇ. ಈ ಮರಗಳಲ್ಲಿ ಗಮನಿಸಿ, ಎಲೆ ಇಲ್ಲ ಆದರೆ ಹೂಗಳಿಂದ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಿದೆ ಅಂತ ಹೇಳಿ. ನನಗಂತೂ ಇದು ಅದ್ಭುತ ದೃಶ್ಯ ಅನಿಸ್ತು ವೀಕ್ಷಕರೇ. ಒಂದೊಂದಾಗೆ ಕೆಳಗಡೆ ಬೀಳ್ತಾ ಇದ್ದಾಗ ಆ ಹೂಗಳು ನೋಡಲಿಕ್ಕೆ ಒಂದು ಚಂದ. ಮಲ್ಲಿಕಾರ್ಜುನನ ದರ್ಶನ ಮಾಡಿ ನೀವು ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ ವೀಕ್ಷಕರೇ. ಈ ದೇವಸ್ಥಾನದಲ್ಲಿ ಕೆಲವು ಸೇವೆಗಳನ್ನ ಪಟ್ಟಿಗಳನ್ನು ಹಾಕಿದರು, ಅದನ್ನು ನಿಮಗೆ ಈ ವಿಡಿಯೋ ಎಂಡಲ್ಲಿ ತೋರಿಸ್ತೇನೆ. ನಮ್ಮ ಈ ಒಂದು ದೇವರ ದರ್ಶನದ ಒಂದು ವಿಡಿಯೋ ನನಗೆ ತುಂಬ ಖುಷಿ ಕೊಟ್ಟಿದೆ. ಹೋಪ್ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ವೀಕ್ಷಕರೇ. ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಇದರ ಇತಿಹಾಸವನ್ನು ತರಲು ನಿಮಗಾಗಿ ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು ವೀಕ್ಷಕರೇ.